ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ಕಾರ್ತಿಕ್ ಕೊಪ್ಪ. ನೀವು ನೋಡ್ತಾ ಇದ್ದೀರಾ Political Power House. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯನ್ನ ನಡೆಸಲು ಸರ್ಕಾರ ಕೊನೆಗೂ ಮನಸ್ಸು ಮಾಡಿದೆ. 2021ರ ಏಪ್ರಿಲ್ ತಿಂಗಳಲ್ಲಿ ಅವಧಿ ಪೂರ್ಣಗೊಂಡಿದ್ದ ಪಂಚಾಯಿತಿಯ ಚುನಾವಣೆಯನ್ನು ನಡೆಸಲಿಕ್ಕೆ ರಾಜ್ಯ ಚುನಾವಣಾ ಆಯೋಗ ಸಿದ್ಧತೆಯನ್ನ ನಡೆಸಿ ಮೀಸಲು ಕರಡು ಮತ್ತು ಕ್ಷೇತ್ರ ಪುನರ್ವಿಂಗಡಣಾ ಪಟ್ಟಿಯನ್ನ ಪ್ರಕಟಣೆ ಮಾಡಿತ್ತು. ಇನ್ನೇನು ಆಯೋಗ ದಿನಾಂಕವನ್ನ ಪ್ರಕಟಣೆ ಮಾಡಬೇಕು ಅನ್ನೋ ಹೊತ್ತಿನಲ್ಲಿ ಮಧ್ಯಪ್ರವೇಶಿಸಿದಂತಹ ಆಗಿನ ಸರ್ಕಾರ ಕ್ಷೇತ್ರ ಪುನರ್ವಿಂಗಡಣೆ ಮತ್ತು ಮೀಸಲಾತಿ ಅಧಿಕಾರವನ್ನ ಆಯೋಗದಿಂದ ಹಿಂಪಡೆದು ಅದಕ್ಕಾಗಿ ಸೀಮಾ ನಿರ್ಣಯ ಆಯೋಗವನ್ನ ರಚಿಸಿ ಅದಕ್ಕೆ ಹೊಣೆಯನ್ನ ನೀಡಿತ್ತು. ಇದನ್ನ ಖಂಡಿಸಿದ ಚುನಾವಣಾ ಆಯೋಗ ಕೋರ್ಟ್ನಲ್ಲಿ 2 ಕೇಸ್ಗಳನ್ನ ದಾಖಲೆ ಮಾಡಿತ್ತು. ಅಂದಿನಿಂದ ಇಂದಿನವರೆಗೆ ಈ ರಾಜ್ಯ ಸರ್ಕಾರ ಮತ್ತು ಚುನಾವಣಾ ಆಯೋಗದ ಮಧ್ಯದ ಜಟಾಪಟಿ ನಡೀತಾನೆ ಬಂದಿದೆ. ಈ ಹಿಂದೆ ಅಂದ್ರೆ 2023ರ ಡಿಸೆಂಬರ್ 19ರಂದು 12 ದಿನಗಳಲ್ಲಿ ಸರ್ಕಾರ ಮೀಸಲಾತಿಯನ್ನ ಪ್ರಕಟಣೆ ಮಾಡಲಿದೆ ಎಂದು ರಾಜ್ಯ ಸರ್ಕಾರದ ಪರ ವಕೀಲರು ಹೇಳಿಕೆಯನ್ನ ನೀಡಿದ್ರು. ಆದರೆ ಅದರ ಅನುಷ್ಠಾನ ಮಾಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿತ್ತು. ಆಗಲೂ ಚುನಾವಣಾ ಆಯೋಗ ನ್ಯಾಯಾಂಗ ನಿಂದನೆ ಕೇಸನ್ನ ದಾಖಲೆ ಮಾಡಿತ್ತು. ಕಾಲಮಿತಿಯಲ್ಲಿ ಮೀಸಲಾತಿಯನ್ನ ಪ್ರಕಟಿಸದೇ ಇದ್ದದಕ್ಕೆ 2020ರ ಡಿಸೆಂಬರ್ ಅಲ್ಲಿ ರಾಜ್ಯ ಸರ್ಕಾರಕ್ಕೆ 5 ಲಕ್ಷ ದಂಡವನ್ನ ಕೂಡ ಕೋರ್ಟ್ ವಿಧಿಸುತ್ತೆ. ಇತ್ತೀಚೆಗೆ ಅಂದ್ರೆ ಫೆಬ್ರವರಿ 17ರಂದು ನ್ಯಾಯಾಲಯದ ಮುಂದೆ ಹಾಜರಾದ ರಾಜ್ಯ ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಕೆ ಶಶಿಕಿರಣ್ ಶೆಟ್ಟಿ ಅವರು ಮೇ ಅಂತ್ಯದ ಒಳಗೆ ಮೀಸಲು ಪಟ್ಟಿಯನ್ನ ನಾವು ನೀಡಲಿಕ್ಕಿದ್ದೇವೆ, ತದನಂತರದಲ್ಲಿ ರಾಜ್ಯ ಚುನಾವಣಾ ಆಯೋಗ ಚುನಾವಣಾ ದಿನಾಂಕವನ್ನ ಪ್ರಕಟಿಸಬಹುದೆಂದು ಹೇಳಿಕೆಯನ್ನ ನೀಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅಫಿಡವಿಟ್ ಅನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ರಾಜ್ಯ ಸರ್ಕಾರದ ಈ ನಡೆಯಿಂದ ಸ್ಥಳೀಯ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ನಾಯಕರು ಚುರುಕಾಗಿದ್ದು ಈಗಾಗಲೇ ಚುನಾವಣಾ ತಯಾರಿಯನ್ನು ಕೂಡ ಮಾಡಿಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ ಚುನಾವಣೆ ನಡೆಸೋದು ಒಂದು ಹಂತಕ್ಕೆ ಬಂದು ತಲುಪಿದ್ರೆ, ಇನ್ನೊಂದು ಕಡೆ 4 ವರ್ಷದಿಂದ ಬಿಬಿಎಂಪಿ ಚುನಾವಣೆ ನಡೀಲೇ ಇಲ್ಲ. ಇದರಿಂದ ನಾಗರಿಕರು ಅಂದ್ರೆ ಬೆಂಗಳೂರು ಸಾರ್ವಜನಿಕರೇನಿದ್ದಾರೆ ಅವರು ಹಲವಾರು ಸಮಸ್ಯೆಗಳನ್ನ ಎದುರಿಸುವಂತಾಗಿದೆ. ಯಾಕಂದ್ರೆ ಯಾವುದೇ ಒಂದು ಸಣ್ಣ ಸಮಸ್ಯೆ ಆದ್ರೂ ಕೂಡ ನೀರಿಂದಿರ್ಬೋದು, ರಸ್ತೆದಿರ್ಬೋದು, ಒಳಚರಂಡಿ ಇರ್ಬೋದು, ಒಂದು ಸಮಸ್ಯೆನ ಹೇಳ್ಕೊಳ್ಳಿಕ್ಕೆ ಒಬ್ಬ ಸೂಕ್ತವಾದಂತಹ ಲೀಡರ್ ಅಥವಾ ಕಾರ್ಪೊರೇಟರ್ ಅವರ ಏರಿಯಾದಲ್ಲಿ ಇವಾಗ ಇಲ್ಲ. ಹಾಗಾದ್ರೆ ಸರ್ಕಾರ ಇದಕ್ಕೆ ಯಾವಾಗ ಹಸಿರು ನಿಶಾನೆ ತೋರಿಸುತ್ತೆ, ಈ ಚುನಾವಣೆ ಯಾವಾಗ ಮಾಡುತ್ತೆ, ಮೀಸಲಾತಿ ಯಾವಾಗ ಕೊಡುತ್ತೆ ಅಂತ ನೋಡೋದಾದ್ರೆ, ಇದೇ ಫೆಬ್ರವರಿ 25ನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ಈ ಚುನಾವಣೆ ಅಂದ್ರೆ ಬಿಬಿಎಂಪಿ ಚುನಾವಣೆಗೆ ಸಂಬಂಧಿಸಿದಂಗೆ ಅರ್ಜಿ ವಿಚಾರಣೆ ಬರ್ಲಿಕ್ಕಿದೆ. ಸೊ ಇಲ್ಲಿ ಸರ್ಕಾರದ ನಿಲುವಿನ ಕಡೆಗೆ ಎಲ್ಲರ ಚಿತ್ತ ಇದೆ. ಅಂದ್ರೆ ನಾಯಕರಿರ್ಬೋದು, ಸಾರ್ವಜನಿಕರಿರ್ಬೋದು, ಅಥವಾ ಸರ್ಕಾರದ ಬಿಬಿಎಂಪಿ ಇರುವಂತಹ ಅಧಿಕಾರಿಗಳಿರ್ಬೋದು, ಎಲ್ಲರ ಚಿತ್ತ ಸರ್ಕಾರದ ನಿಲುವಿನ ಕಡೆ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ವಿಶೇಷ ರಾಜಕೀಯ ಸುದ್ದಿಗಳಿಗೆ Political Power House channel ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಲ್ಲಿ ಫಾಲೋ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸೈನಿಂಗ್ ಆಫ್. ಧನ್ಯವಾದಗಳು.